ಕೇಳಿದರೆ ಆಲ್ಮೋಸ್ಟ್ ಎಲ್ಲ ಕಡೆ ನೀವು ಆನ್ಸರ್ ಮಾಡಿದ್ರೆ ಈ ಇವತ್ತಿನ ಚಿತ್ರರಂಗದ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಇವತ್ತಿನ ಬೆಳವಣಿಗೆ ಏನು ನೀವು ನೋಡ್ತಿದ್ದೀರಾ ಇದ್ರ ಬಗ್ಗೆ ನಿಮ್ಮ ಒಂದೆರಡು ಮಾತು ನೀವು ಕೇಳ್ತಾ ಇರೋದು ಚಿತ್ರರಂಗದ ಬೆಳವಣಿಗೆ ಅಂತ ಅದರಲ್ಲಿ ಸಾಕಷ್ಟು ಸಿನಿಮಾಗಳು ಬಿಡುಗಡೆ ಆಗಿವೆ ಒಳ್ಳೊಳ್ಳೆ ಸಿನಿಮಾಗಳು ಬಿಡುಗಡೆ ಆಗಿವೆ ಅದು ಸಂತೋಷ ಸಂತೋಷ ಸರ್ ಇನ್ನೊಂದು ಪಾರ್ಟ್ ಆಫ್ ಸೈಟ್ ಅಂತ ನೋಡಿದಾಗ ಎಲ್ಲೋ ಒಂದು ಕಡೆ ಎಲ್ಲರಿಗೂ ಅನಿಸ್ತಿದೆ ಆ ಆ ಒಂದು ವಿಷಯದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಸರ್ ಯಾವ ವಿಷಯದ ಬಗ್ಗೆ ಎಸ್ ಸರ್ ದರ್ಶನ್ ಅವರ ಒಂದು ಆ ಒಂದು ವಿಷಯದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಇದು ದುರ್ಘಟನೆ ಅಮ್ಮ ಇದು ದುಸ್ಥಿತಿ ದುರಂತ ಇದು ಇದು ಆಗಬಾರ್ದಾಗಿತ್ತು ಇದು ಆಗ ಹೋಗಿದೆ ತುಂಬ ತುಂಬ ಸಂಕಟ ಇದೆ ಅಮ್ಮ ನಿಮ್ಮದು ಒಂದು ಪರ್ಸ್ನಲ್ ಒಪಿನಿಯನ್ ಸರ್ ಅವ್ರ ಬಗ್ಗೆ ಅಷ್ಟೇ ನಿಮ್ಮ ಒಂದು ಪರ್ಸ್ನಲ್ ಅಭಿಪ್ರಾಯ ದರ್ಶನ್ ದರ್ಶನ್ ಸರ್ ಬಗ್ಗೆ ತುಂಬ ಒಳ್ಳೆಯ ನಟರು ಸಾಕಷ್ಟು ಅಭಿಮಾನಿ ಬಳಗವನ್ನು ಅವರು ಹೊಂದ್ಕೊಂಡಿದ್ದಾರೆ ಅದು ಒಂದು ಅದು ಅದೃಷ್ಟ ಅದು ಅದು ಎಲ್ರಿಗೂ ಅದು ಒಲಿಯಲ್ಲ ಅದು ಅವರಿಗದು ಅಷ್ಟೊಂದು ಅಭಿಮಾನಿಗಳು ಇದ್ದದ್ದು ಅದು ಒಬ್ಬ ಕನ್ನಡಿಗನಾಗಿ ಒಬ್ಬ ನಾಯಕ ನಟನಾಗಿ ನನಗೆ ವೈಯಕ್ತಿಕವಾಗಿ ತುಂಬ ಸಂತೋಷ ಇದೆ ಅವರನ್ನು ಅಥವಾ ಅವರ ಅವರ ಅಭಿಮಾನಿಗಳ ಒಂದು ಪ್ರೋತ್ಸಾಹ ಅಥವಾ ಅವ್ರ ಜೊತೆಯಲ್ಲಿದೆದ್ದು ಅದನ್ನು ನೋಡಿದರೆ ಸಂತೋಷ ಆಗುತ್ತೆ ಓಕೆ ಸರ್ ಈಗ ನಾವೆಲ್ಲ ಕಡೆ ನ್ಯೂಸಲ್ಲಿ ನೋಡ್ಬೋದು ಒಂದು ವ್ಯಕ್ತಿನ ಆ ವ್ಯಕ್ತಿ ತಪ್ಪು ಮಾಡಿದ್ರು ಆ ಮಾಯಕ ಆ ರೀತಿ ಬ ಬಹಳಷ್ಟು ಹೆಸರುಗಳು ಕೊಟ್ಟು ಆ ಮನುಷ್ಯನಿಗೆ ಒಳ್ಳೇದಾಗಲಿ ಆ ರೀತಿ ಎಲ್ಲ ಬಯಸ್ತಿದ್ದಾರೆ ಎಲ್ಲೋ ಒಂದು ಕಡೆ ಅನ್ಸಲ್ವ ದರ್ಶನ್ ಸರ್ ದರ್ಶನ್ ಸರ್ ತಪ್ಪು ಮಾಡಿದ್ದಾರೆ ತಪ್ಪು ಮಾಡಿಲ್ಲ ಅಂತ ಹೇಳ್ತಿಲ್ಲ ಅದು ಕಾನೂನು ಪ್ರಕಾರ ಅವ್ರು ನೋಡ್ಕೋತಾರೆ ಬಟ್ ಏನೋ ತಪ್ಪು ಮಾಡದಿರೋ ವ್ಯಕ್ತಿನ ಇವತ್ತು ಕೊಂದರು ಅಂತ ಎಲ್ಲ ನ್ಯೂಸಲ್ಲಿ ಅಲ್ಲಿ ಇಲ್ಲಿ ಹಾಕ್ತಿದ್ರಲ್ಲ ಇದ್ರ ಬಗ್ಗೆ ಆ ವ್ಯಕ್ತಿ ಅಮಾಯಕ ಅನ್ನೋದಾಗಿದ್ದರೆ ಅವ್ರ ಮನೇಲಿ ಅವ್ರು ಇರ್ತಿದ್ರು ಇವತ್ತು ಈ ಸ್ಥಿತಿ ಆ ಮನುಷ್ಯನಿಗೂ ಬರ್ತಿರ್ಲಿಲ್ಲ ಆ ಆ ವ್ಯಕ್ತಿ ಬಗ್ಗೆ ಆ ವ್ಯಕ್ತಿ ಮಾಡಿರುವಂಥ ಇರುವಂಥ ಕೆಲಸದ ಬಗ್ಗೆ ನೀವೇನು ಹೇಳ್ತೀರಾ ಸರ್ ನೋಡಿಮ್ಮ ಇಲ್ಲಿ ಯಾರ ಬಗ್ಗೆ ಕೂಡ ಇಲ್ಲಿ ದರ್ಶನ್ ಅವ್ರ ಬಗ್ಗೆ ಆಗಲಿ ಅಥವಾ ರೇಣುಕಾ ಸ್ವಾಮಿಯವ್ರ ಬಗ್ಗೆ ಆಗಲಿ ನಾವು ಮಾತಾಡೋದು ಈ ಒಂದು ಸಮಯದಲ್ಲಿ ಅದು ತಪ್ಪಾಗುತ್ತೆ ಯಾಕಂತಂದರೆ ಕಾನೂನು ಪ್ರ ಪ್ರಕ್ರಿಯೆ ಏನು ನಡೀತಾ ಇದೆ ತನಿಖೆ ನಡೀತಾ ಇದೆ ಪರಿಶೀಲನೆ ನಡೀತಾ ಇದೆ ಇವಾಗ ನಾವು ಕೇಳಿದ್ದು ಮಾಧ್ಯಮದ ಮುಖಾಂತರ ಒಂದಿಷ್ಟು ಮಾಹಿತಿ ಮಾಹಿತಿಯನ್ನು ನಾವು ಪಡ್ಕೊಂಡಿದ್ದೀವಿ ವಿನಃ ಅಧಿಕೃತವಾದ ಮಾಹಿತಿ ಪೊಲೀಸರಿಂದ ಆಗಲಿ ಅಥವಾ ನ್ಯಾಯಾಲಯದಿಂದ ಆಗಲಿ ಅದು ನಮಗಿನ್ನೂ ಬಂದಿಲ್ಲ ಅದು ಬರದೇ ಇರೋದರಿಂದ ನಾವು ಅದರ ಬಗ್ಗೆ ಮಾತು ಆಡೋದು ಅದು ತಪ್ಪಾಗತ್ತೆ ಅದಕ್ಕೆ ನಾನು ಹೇಳಿದೆ ಇದು ಘಟನೆ ಆಗಬಾರ್ದಾಗಿತ್ತು ಇದು ಆಗಿದೆ ಇದು ಸಂಪಟ ಆದರೆ ಯಾರ ಪರ ಅಥವಾ ಯಾರ ವಿರೋಧವಾಗಿ ನಾವು ಮಾತಾಡೋದು ತಪ್ಪಾಗತ್ತ ಆದಷ್ಟು ಬೇಗ ಅವ್ರು ಹೊರಗೆ ಬಂದು ಮತ್ತೆ ಅವ್ರ ಮೂವಿಗಳನ್ನ ಮಾಡಲಿ ಅಂತ ನೀವು ಆಶಿಸ್ತೀರಾ ಸರ್ ದರ್ಶನ್ ಸರ್ ತಪ್ಪು ಮಾಡದಿದ್ರೆ ಖಂಡಿತ ಅವರು ಹೊರಗಡೆ ಬರಬೇಕು ಆದಷ್ಟು ಬೇಗ ನಮ್ಮನ್ನೆಲ್ಲ ನಿಮ್ಮ ಒಂದು ನೆಕ್ಸ್ಟ್ ಪ್ರಾಜೆಕ್ಟ್ ಬಗ್ಗೆ ಏನಾದ್ರು ಒಂದೆರಡು ಮಾತು